ತುಮಕೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಅಪಾಯದ ಸೂಚನೆ. ಕುಣಿಗಲ್ ಮುಖ್ಯ ರಸ್ತೆ ಮತ್ತು ದೇವರಾಜ ಅರಸು ಮಾರ್ಗ ಮಧ್ಯದಲ್ಲಿ ದೊಡ್ಡ ಗುಂಡಿ ಬಿದ್ದಿದೆ. ಈ ಪ್ರದೇಶವು ವಾಹನ ಸವಾರರು, ವೃದ್ಧರು ಹಾಗೂ ಮಕ್ಕಳು ಮೊದಲಾದ ಸಾರ್ವಜನಿಕರಿಗೆ ತೀವ್ರ ಅಪಾಯವನ್ನುಂಟು ಮಾಡುತ್ತಿದೆ. ನಗರ ಮತ್ತು ರಕ್ಷಣಾ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ರಸ್ತೆ ಸುರಕ್ಷಿತವಾಗುವಂತೆ, ಜನರಿಗೆ ಅನುಕೂಲ ಮಾಡಿಕೊಡುವಂತೆ ಮನವಿ ಮಾಡಲಾಗುತ್ತಿದೆ. ಸಾರ್ವಜನಿಕರು ಈ ಪ್ರದೇಶವನ್ನು ತಪ್ಪಿಸಿ ಎಚ್ಚರಿಕೆಯಿಂದ ಸಂಚಾರ ನಡೆಸಬೇಕು. ನಮ್ಮೆಲ್ಲರ ಸುರಕ್ಷತೆ ಮೊದಲ ಆದ್ಯತೆ. ತುಮಕೂರು ಜನನಿ ನ್ಯೂಸ್ನಿಂದ ವರದಿ Gangasandra Raju, ತುಮಕೂರು.